ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, BSNL ಒಂದು ಕಾಲದಲ್ಲಿ ಭಾರತೀಯ ಟೆಲಿಕಾಂ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಚಂದಾದಾರರನ್ನ ಇಟ್ಟುಕೊಂಡಿದ್ದ ನಂಬರ್ 1 ನೆಟ್ವರ್ಕ್. ದಶಕಗಳ ಹಿಂದೆ BSNL ಅಂದರೆ ಒಂದು ಕ್ವಾಲಿಟಿ ಸರ್ವಿಸ್ ಎಂಬ ಹೆಗ್ಗಳಿಕೆ ಇತ್ತು. ದೇಶದ ಮೂಲೆ ಮೂಲೆಯಲ್ಲೂ BSNL ನೆಟ್ವರ್ಕ್ದೇ ಹವಾ ಇತ್ತು. ಆದರೆ ಬರುಬರುತ್ತಾ ಅದು ತನ್ನ ಸೇವೆಯಲ್ಲಿ ಕಳಪೆ ಪ್ರದರ್ಶನ ಮಾಡತೊಡಗಿತ್ತು. ಸುಖ ಸುಮ್ಮನೆ ದುಡ್ಡು ಕಟ್ಟಾಗೋದು, ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದರೆ ಸರಿಯಾದ ರೆಸ್ಪಾನ್ಸ್ ಇಲ್ಲದೆ ಇರೋದು, ಸರ್ಕಾರಿ ಟೆಲಿಕಾಂ ಎಂದು ಅಸಡ್ಡೆ ಮಾಡುವ ಕೆಲಸಗಾರರೇ ತುಂಬಿ ಹೋಗಿದ್ದ BSNL ತನ್ನ ಪತನದ ಕಡೆ ಮುಖ ಮಾಡಿತ್ತು. ಯಾವ ಸರ್ಕಾರ ಬಂದರೂ ಕೂಡ ತಲೆ ಕೆಡಿಸಿಕೊಳ್ಳದ ಮಹಾಪಾಪಿ BSNL ಹೇಳೋರು ಕೇಳೋರು ಯಾರು ಇಲ್ಲದೆ ಅಬೇಪಾರಿಯಾಗಿತ್ತು. ಖಾಸಗಿ ಟೆಲಿಕಾಂಗಳು ಈ BSNL ಅಧಿಕಾರಿಗಳ ಜೇಬು ತುಂಬಿಸಿ BSNL ಮುಂದುವರೆಯದಂತೆ ತಡೆ ಹಿಡಿದಿದ್ದು ಕೂಡ ನಿಜವಾಗಿತ್ತು. ಇನ್ನ ಜಿಯೋ ನೆಟ್ವರ್ಕ್ ಬಂದ ಮೇಲಂತೂ BSNL ಅನ್ನ ತಿಪ್ಪೆಗೆ ಬಿಸಾಡಿದ್ರು. ಮೊದಮೊದಲು ಫ್ರೀಯಾಗಿ ಕೊಟ್ಟ ಅಂಬಾನಿಯ ಜಿಯೋ ಗ್ರಾಹಕರನ್ನ ತನ್ನತ್ತ ಸೆಳೆದುಕೊಂಡು ಇಂಟರ್ನೆಟ್ನ ವ್ಯಸನಿಗಳಾಗಿ ಮಾಡಿ ಆಮೇಲೆ ತನ್ನ ರೀಚಾರ್ಜ್ ಪ್ಲಾನ್ಗಳನ್ನ ಹೆಚ್ಚಿಸುತ್ತಾ ಬಂದಿತ್ತು. ದೇಶದಲ್ಲಿ ಇಂಟರ್ನೆಟ್ನ ಕ್ರಾಂತಿ ಮಾಡಿದ್ದು ಜಿಯೋನೇ ಆಗಿದ್ದರೂ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕುತ್ತಿರೋದು ಕೂಡ ಇದೇ ಜಿಯೋನೇ. ಎಲ್ಲ ಕಡೆಯಲ್ಲೂ ಸರಿಯಾಗಿ 4G speed ಕೊಡಲು ಸಾಧ್ಯವಾಗದ ಈ ಟೆಲಿಕಾಂಗಳು 5G ಹೆಸರಿನಲ್ಲಿ ಶುಲ್ಕವನ್ನ ಹೆಚ್ಚಿಸಿ ಹಗಲು ದರೋಡೆ ಮಾಡುತ್ತಿರೋದು ಸುಳ್ಳಲ್ಲ. 4G network ಅನ್ನ ಸರಿಯಾದ ಸ್ಪೀಡಲ್ಲಿ ಬಿಟ್ಟಿದ್ದರೆ ಈ 5Gಯ ಅಗತ್ಯವೇ ಇರುತ್ತಿರಲಿಲ್ಲ. ಗ್ರಾಹಕರಿಂದ ದುಡ್ಡನ್ನ ಒಡೆಯಲು ಇವೆಲ್ಲ ಪ್ಲಾನ್ಗಳಷ್ಟೇ. ಇಂತಹ ಗಿಮಿಕ್ಗಳು BSNL ಎಂಬ ದೈತ್ಯನಿಗೆ ಅರ್ಥವಾಗಲಿಲ್ಲ ಯಾಕೆ? ಕಾಲಕ್ಕೆ ತಕ್ಕಂತೆ ಅಪ್ಡೇಟ್ ಆಗಲಿಲ್ಲವೆಂದರೆ BSNL ಮತ್ತು ನೋಕಿಯಾ ಕಂಪನಿಗಳಿಗಿಂತ ಉತ್ತಮ ಉದಾಹರಣೆ ಬೇಕಾ? ಹೌದು, BSNL ಕಾಲಕ್ಕೆ ತಕ್ಕಂತೆ ಅಪ್ಡೇಟ್ ಆಗಲಿಲ್ಲ. ಹೆಚ್ಚಾಗಿ ಎಲ್ಲಿಯೂ ಕೂಡ ತನ್ನ ಸರ್ವಿಸ್ ಅನ್ನ ಕೊಡಲಿಲ್ಲ. ಹೇಳೋರು ಕೇಳೋರು ಇಲ್ಲದ BSNL ನಲ್ಲಿ ಯಾರ ಒಡೆತನವೂ ಇಲ್ಲದೆ ಇರೋದು ಕೂಡ ವಿಪರ್ಯಾಸವಾಗಿತ್ತು. ಆದರೆ ಈಗ ಸರ್ಕಾರವೇ ತನ್ನ ಕಂಪನಿಯ ಮೇಲೆ ತಲೆ ಕೆಡಿಸಿಕೊಂಡಂತಿದೆ. ಯಾಕೆ ಗೊತ್ತಾ? ಸತತ 17 ವರ್ಷಗಳ ನಂತರ BSNL ಲಾಭ ಮಾಡಿದೆ. ಯಾಕಂದ್ರೆ ತಿಂಗಳಿಂದ ತಿಂಗಳಿಗೆ BSNL ನ ಗ್ರಾಹಕರು ಹೆಚ್ಚಾಗುತ್ತಿದ್ದಾರೆ. 2024-25ನೇ ವರ್ಷದ ತ್ರೈಮಾಸಿಕದಲ್ಲಿ BSNL 262 ಕೋಟಿ ನಿವ್ವಳ ಲಾಭ ಗಳಿಸಿದೆ. ನಷ್ಟದ ಹಾದಿಯಲ್ಲಿದ್ದ ಸಂಸ್ಥೆಯು ಏಕಾಏಕಿ ತನ್ನ ವರಸೆಯನ್ನ ಶುರು ಮಾಡಿದೆ. ಜೂನ್ನಲ್ಲಿ 8 ಕೋಟಿಯಷ್ಟಿದ್ದ ಗ್ರಾಹಕರು ಡಿಸೆಂಬರ್ ಅಂತ್ಯವಷ್ಟರಲ್ಲೇ 9 ಕೋಟಿಗೆ ಮುಟ್ಟಿದೆ. ಇನ್ನ ಫೈಬರ್ ನೆಟ್ನಲ್ಲೂ ಕೂಡ 18% ಬೆಳವಣಿಗೆಯಾಗಿದೆ. ಕಳೆದ ವರ್ಷ BSNL 1800 ಕೋಟಿಯಷ್ಟು ನಷ್ಟ ಅನುಭವಿಸಿತ್ತು. ಹಣಕಾಸು ವೆಚ್ಚ ಸೇರಿ ಇತರೆ ವೆಚ್ಚಗಳನ್ನ ಕಡಿಮೆ ಮಾಡಲಾಗಿತ್ತು. ಖಾಸಗಿ ಟೆಲಿಕಾಂಗಳಾದ ಜಿಯೋ, ಏರ್ಟೆಲ್, ವೊಡಾಫೋನ್ ಐಡಿಯಾಗಳ ರೀಚಾರ್ಜ್ ಪ್ಲಾನ್ ಹೆಚ್ಚಳದಿಂದ ಗ್ರಾಹಕರು ಕಂಗಾಲಾಗಿ BSNLನತ್ತ ಮುಖ ಮಾಡಿದ್ದರು. ಒಂದೇ ತಿಂಗಳಲ್ಲಿ ಏರ್ಟೆಲ್, ಜಿಯೋ ಕಂಪನಿಗಳು ಲಕ್ಷಾಂತರ ಗ್ರಾಹಕರನ್ನ ಕಳೆದುಕೊಂಡಿದ್ದವು. ಇದು BSNLನ ಪುಷ್ಟೀಕರಣಕ್ಕೆ ಕಾರಣವಾಗಿ ದೊಡ್ಡ ಬದಲಾವಣೆಯನ್ನ ನೀಡಿತ್ತು. ಈಗ BSNL ಮರಳಿ ತನ್ನ ಹಳೆ ಛಾಪಿಗೆ ಬಂದಿದೆ. 4G network ಅಳವಡಿಕೆಯ ಕಾರ್ಯ ವೇಗದಿಂದ ಸಾಗುತ್ತಿದೆ. ಈ ಟೈಮನ್ನ ಬಿಟ್ಟರೆ BSNL ಇನ್ನೆಂದೂ ಬೆಳವಣಿಗೆ ಪಡೆಯಲು ಸಾಧ್ಯವಾಗೋದೇ ಇಲ್ಲ. ಇದು BSNLಗೆ ಗ್ರಾಹಕರು ಕೊಟ್ಟಿರುವಂತಹ ಕೊನೆಯ ಚಾನ್ಸ್. ಇದೀಗ ಈ ವೇಗಕ್ಕೆ ಕೇಂದ್ರ ಸರ್ಕಾರವೂ ಕೂಡ ಬೂಸ್ಟ್ ತುಂಬಲು ಮುಂದಾಗಿದೆ. ಇದಕ್ಕಾಗಿಯೇ ದೊಡ್ಡ ಮಟ್ಟದಲ್ಲಿ ಆರ್ಥಿಕ ನೆರವು ನೀಡುತ್ತಿದೆ. ವರದಿಗಳ ಪ್ರಕಾರ bsnl 4G ವಿಸ್ತರಣೆಗೆ ಹೆಚ್ಚುವರಿ 6,000 ಕೋಟಿ ರುಗಳನ್ನ ವಿನಿಯೋಗಿಸಲು ಸರ್ಕಾರ ನಿರ್ಧರಿಸಿದೆ. ಒಂದು ವೇಳೆ BSNL ಎಲ್ಲ ಕಡೆ ತನ್ನ 4G ಸೇವೆಯನ್ನ ಆರಂಭಿಸಿದರೆ ಖಾಸಗಿ ಟೆಲಿಕಾಂಗಳಿಂದ ಇನ್ನಷ್ಟು ಜನ ಗ್ರಾಹಕರು BSNL ಅನ್ನ ಅಪ್ಪಿಕೊಳ್ಳುವುದರಲ್ಲಿ ಅನುಮಾನವೇ ಇಲ್ಲ. ಈಗಾಗಲೇ 7 ಲಕ್ಷ ಸೈಟ್ಗಳನ್ನ 4G ಯೋಜನೆಗೆ ಬಳಸಿಕೊಳ್ಳಲಾಗುತ್ತದೆ ಎಂದು ಕೇಂದ್ರ ಸರ್ಕಾರ ವರದಿ ಮಾಡಿತ್ತು. ಈ ಹಿಂದೆ 2019ರಿಂದಲೂ ಕೇಂದ್ರ ಸರ್ಕಾರ BSNL ಪುನರ್ಜೀವನಕ್ಕೆ 3 ಪ್ಯಾಕೇಜ್ಗಳನ್ನ ನೀಡುತ್ತಿತ್ತು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ BSNL ಅಭಿವೃದ್ಧಿಯಿಂದ ಹಿಂದೆ ಉಳಿದಿತ್ತು. ಆದರೆ ಈಗ ಸ್ವತಃ ಕೇಂದ್ರ ಸರ್ಕಾರವೇ BSNLನ ಮೇಲೆ ಕಣ್ಣಿಟ್ಟಿದೆ. ಅದೇನೇ ಆಗಲಿ, ದೇಶದ ದೈತ್ಯ ನೆಟ್ವರ್ಕ್ ಕಂಪನಿ ಮತ್ತೆ ಕಮ್ಬ್ಯಾಕ್ ಮಾಡ್ತಿರೋದು ಗ್ರಾಹಕರಿಗೆ ಹೆಚ್ಚಿನ ಸಂತೋಷವನ್ನ ತುಂಬಿದೆ. ಹಾಗೆ ಖಾಸಗಿ ಕಂಪನಿಗಳಿಗೆ ದಿನೇ ದಿನೇ ನಡುಕ ಸೃಷ್ಟಿಯಾಗುತ್ತಿದೆಯಂತೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.